ಸನ್ಮಾನ್ಯ ಅಧ್ಯಕ್ಷರೇ, ನನ್ನ ಹತ್ರನೂ ಭರತ್ ಶೆಟ್ಟಿ ಅವರು ಬಂದಿದ್ರು ಬೆಳಗ್ಗೆ. ನಾನು ಅಲ್ಲಿ ಇರ್ಲೇ ಇಲ್ಲ ಸ್ಪಾಟ್ ಅಲ್ಲಿ. ಆ ಪ್ರತಿಭಟನೆ ಆಗೋ ಸಂದರ್ಭದಲ್ಲಿ ನಾನು ಇರ್ಲೇ ಇಲ್ಲ. ನನ್ನನ್ನ ಹಾಕಿದ್ದಾರೆ ಅಂತ ಹೇಳಿದ್ರೆ ಯಾರೋ ಒತ್ತಡದಿಂದ ಹಾಕಿದ್ದಾರೆ ಅಂತ, ಯಾರೋ ಮೇಲ್ಗಡೆ ಒತ್ತಡ. ಇಲ್ಲಾಂದ್ರೆ ಪೊಲೀಸವ್ರಿಗೆ ಅಷ್ಟು ಕಾಮನ್ ಸೆನ್ಸ್ ಇರಲ್ವಾ? ಕಾಮನ್ ಸೆನ್ಸ್ ಅಂತ ಒಂದ್ ಬೇಕಲ್ಲ. ಅವ್ರು ಬ ಸದನಕ್ಕೆ ಬಂದಿದ್ದಾರೆ, ಒಂದು ಕಾಮನ್ ಸೆನ್ಸ್, ಒಬ್ಬ ಅಧಿಕಾರಿಗೆ ಒಂದು ಕಾಮನ್ ಸೆನ್ಸ್ ಇಲ್ಲ ಅಂತಂದ್ರೆ ಹಾಗಾದ್ರೆ ಯಾರ್ ಬೇಕಾದ್ರೂ, ಇವಾಗ ನನ್ ಬೇಕಾದ್ರೂ ನಾನು ಹೋಗೇ ಇಲ್ಲ, ಹಾಗಾದ್ರೆ ನನ್ನ ಮೇಲೆ ಕೇಸ್ ಹಾಕ್ಬೋದು. ಹಾಗಾದ್ರೆ ಹಂಗಿಲ್ಲ. ಪೊಲೀಸವ್ರಿಗೆ ಆ ರೀತಿ ಯಾರೇನ ಕಂಪ್ಲೇಂಟ್ ಕೊಟ್ರೆ ಏನ್ ಬೇಕಾದ್ರೂ ಹಾಕ್ಬೋದು ಅಂತ ಯಾವ ಕಾನೂನಲ್ಲಿ ಕೊಟ್ಟಿದ್ದಾರೆ? ಯಾ ಹೇಳಿ ನೀವೇ. ಈಗ ನಾನು ಇಲ್ಲಿದ್ದೀನಿ, ಡೆಲ್ಲಿಯಲ್ಲಿ ಯಾರೋ ನನ್ನ ಮೇಲೆ ಕೇಸ್ ಹಾಕ್ಬಿಡ್ತಾರೆ, ಅಲ್ಲಿ ಬಂದು ಏನೋ ಮಾಡಿದ್ರು, ಹೊಡೆದಾಟ ಮಾಡಿದ್ರು ಅಂತಂದ್ರೆ ಕಾಮನ್ ಸೆನ್ಸ್ ಅಲ್ಲ.
ಆಯ್ತು, ಈಗ ಅದಕ್ಕೆ ಝೀರೋ, ಈಗ ಝೀರೋ ಅವಕಾಶ ಕೊಟ್ಟಿದ್ದೇವೆ ಸರ್ಕಾರ.
ಈ ಕಾಮನ್ ಸೆನ್ಸ್ ಈ ಸರ್ಕಾರಕ್ಕಿಲ್ಲ ಅಂದ್ರೆ ಈ ರೀತಿ ಕೇಸ್ಗಳನ್ನ ಪದೇ ಪದೇ ಈ ತರ ಕೇಸ್ಗಳು ಹಾಕಿ ಆಡೋ ಅಂತದ್ದು.
ಅಲ್ಲ, ಮತ್ತೆ ಮಂದಿಗೆ ಬಂದಾಗ ಉತ್ತರ ಕೊಡಿಸೋರ ಹತ್ರ
ನಾನು ನೆನ್ನೆನೂ ಹೇಳಿದೆ, ನಾನು ಹುಬ್ಳಿಗೆ ಹೋಗಿದ್ದೀನಿ, ನಾನು ನೆನ್ನೆನೂ ಮೆನ್ಷನ್ ಮಾಡಿದೆ, ಹುಬ್ಳಿಗೆ ಹೋಗಿದ್ದೀನಿ, ನಾನು ಅವ್ಯಾಚ ಶಬ್ದಗಳಿಂದ ಬೈದೆ ಅಂತ ಕಂಪ್ಲೇಂಟ್ ನನ್ನ ಮೇಲೆ ಎಫ್ I R ಮಾಡಿದ್ದಾರೆ. ಅವ್ಯಾಚ ಶಬ್ದ ಬೈದಿದ್ದೀನಿ ಅನ್ನೋದಕ್ಕೆ ಏನ್ ದಾಖಲೆ ಕೊಡ್ಬೇಕಲ್ಲ ಅವರು?
ನಮಗೆ ನಮ್ಮ ಮೇಲೆ ಕೇಸ್ ಆಗಿದೆ ಮುಂಚೆ.
ಏನ್ ದಾಖಲೆ ಕೊಡ್ದಿರ ಹೆಂಗ್ ಹಾಕ್ತೀರ ಕೇಸು? ಈಗ ಅವ್ರು ಇಲ್ಲೇ ಇಲ್ಲ ಅಂದ್ರೆ ಹೆಂಗ್
ಯಶಿಕಾ ಮನೆಯಲ್ಲೇ ಬೇಕರಿ ಬಿಸ್ನೆಸ್ ಮಾಡಿ ಆರು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆಪ್ ಡೌನ್ಲೋಡ್ ಮಾಡಿ.
ಕೇಸ್ ಹಾಕ್ತೀರಾ? ಈ ಎರಡು ಇನ್ಸಿಡೆಂಟ್ ಕಣ್ಮುಂದೆನೇ ಇದೆಯಲ್ಲ,
ಆಯ್ತು, ಅದನ್ನ ಗೃಹ ಸಚಿವರಿಗೆ ಮತ್ತೆ ಉತ್ತರ ಕೊಡ್ತಾರೆ.
ಪ್ರಸ್ತಾಪ ಮಾಡೋದಕ್ಕೆ ಈಗ ಶೂನ್ಯ ಇಲ್ಲ
ನಂದು ಇದೆ ಕಣ್ಮುಂದೆ, ನನ್ ಮುಂದೆ ನಾನು ನಾನು ನೆನ್ನೆನೇ ಹೇಳಿದ್ದೀನಿ, ನಂದು ಕಣ್ಮುಂದೆ ಇದೆ.
ಇಲ್ಲ ಈಗ
ನಾನೇನಾರು ಅವ್ಯಾಚ ಶಬ್ದ ಬೈದಿದ್ರೆ ತೋರಿಸಿ ಅದನ್ನ.
ಈಗ ಮಾನ್ಯ ಶಾಸಕರ ಹಕ್ಕು ಅವ್ರಿಗೆ ಇದ್ದೇ ಇರ್ತದೆ.
ಕಮಾನ್ ಶೋಮಿ. ಅಲ್ಲ, ಹೋಗೇ ಇಲ್ಲ ಅಂದ್ರೆ ಹೆಂಗ್ ಹಾಕ್ತಾರೆ ದಿನೇಶ್ ಅವರೇ?
ಅವ್ರಿಗೆ ಈಗ ಸಭಾಧ್ಯಕ್ಷ ಸಭಾಧ್ಯಕ್ಷರು ಅವಕಾಶ ಮಾಡಿಕೊಟ್ಟಿದ್ದಾರೆ, ಅವ್ರು ಪ್ರಸ್ತಾಪ ಮಾಡಿದ್ದಾರೆ.
ಅಲ್ಲಲ್ಲ, ಹೋಗೇ ಇಲ್ಲ ಅಂದ್ರೆ ಹೆಂಗೆ?
ಈಗ ಈಗ ಉತ್ತರ ಸರ್ಕಾರ ಕೊಡ್ತದೆ.
ಯಾರ್ ಚಿತಾವಣಿ ಇದು? ಯಾರ್ ಚಿತಾವಣಿಯಿಂದ ಹಾಕಿದ್ದಾರೆ ಅಲ್ಲಿ?
ಆಮೇಲೆ ನಂತರ ಹೇಳಿ ಏನ್ ಮಾಡ್ಬೋದು, ಏನ್ ಯಾವ್ದು ಸರಿ ಯಾವ್ದು ತಪ್ಪು ಅಂತ ಆಮೇಲೆ ನೀವು ಹೇಳಿ, ನಾವು ಹೇಳ್ತೀವಿ.
ಅವ್ನು ಸಸ್ಪೆಂಡ್ ಮಾಡಿ, ಯಾರು ಅವನು ಇನ್ಸ್ಪೆಕ್ಟರ್ನ ಸಸ್ಪೆಂಡ್ ಮಾಡಿ, ಅವ್ರನ್ನ ಹೆಂಗ್ ತಗೊಂಡ ಅವನ
ಆ ಸಸ್ಪೆಂಡ್ ಮಾಡಿ, ಅಮಾನತು
ಅದು ಇನ್ನೊಂದು
ಕೇಸು
ಮಾಡಿ.
ವಿಷಯ ನೀವು ಹೇಳ್ತಾ ಇರೋದು,
ಚೆಕ್ ಮಾಡ್ಬೇಕಲ್ಲ ಅವರು.
ಪೊಲೀಸ್ ಯಾರು ಕಂಪ್ಲೇಂಟ್ ಮಾಡಿದಲ್ಲ
ಅದು ಒಂದು ಬೇಕಾದ್ರೆ
ಆ
ಅವನನ್ನು ಅಮಾನತು ಮಾಡಿ
ಕೊಡಿ.
ವ್ಯಕ್ತಿ ಇದಾನ ಅಂತ ಕೇಳ್ಬೇಕಲ್ಲ, ಆ ವ್ಯಕ್ತಿ ಇದಾರ ಇಲ್ಲ ಅಂತ. ಆ ವ್ಯಕ್ತಿ ಇಲ್ಲ
ಅದಕ್ಕೆ
ಆಯ್ತು, ಅದನ್ನೀಗ ಸರ್ಕಾರ
ಅಂತಂದ್ರೆ
ಯಾವ ಕಾರಣ
ಉತ್ತರ ಕೊಟ್ಟಾಗ ಗೃಹ
ಕೇಸ್ ಹಾಕ್ತಾರ ಯಾರು ಫೋನ್ ಮಾಡಿದ್ದು?
ಉತ್ತರ ಕೊಡ್ತಾರೆ.
ಸಚಿವರು ಕೇಳುವ. ಈಗ
ಅವ್ನ್ ಫೋನ್ ಕಾಲ್ ಮೇಲೆ ಚೆಕ್ ಮಾಡಿಸಿ, ಇನ್ಸ್ಪೆಕ್ಟರ್ ಫೋನ್ ಕಾಲ್ ಯಾರ್ಯಾರು ಹೇಳಿದ್ದಾರೆ ಫೋನ್ ಮಾಡಿ ಅಂತ ಹೇಳಿ.
ಗೃಹ ಸಚಿವರ ಹತ್ರ ಮತ್ತೆ ಉತ್ತರ ಕೊಟ್ಟಾಗ ಆ ವಿಚಾರ ಚರ್ಚೆ ಮಾಡುವ.
ಈಗ ಎಷ್ಟು ಎಫ್ I R ಗಳು ಯಾರ ಮೇಲೆ ಆಗಿದೆ ಎಲ್ಲ ಗೊತ್ತಿದೆ ಅಲ್ಲ.
ಅಲ್ಲ ಅಧ್ಯಕ್ಷ, ನಾನು ಹೆಚ್ಚು ವಾದ ಮಾಡಕ್ ಹೋಗಲ್ಲ ಅಲ್ವಾ?
ಅಲ್ಲಿ ಯಾರು ಇದ್ದಾರೆ ಅವರನ್ನು ಮಾತ್ರ.
ಆ ಕಾಮನ್ ಸೆನ್ಸ್ ಇನ್ಸ್ಪೆಕ್ಟರ್ ಇರ್ಬೇಕಲ್ಲಪ್ಪ, ಅವ್ರಿದ್ರ ಅಂತ ಕೇಳಿ, ಇದ್ರ ದಾಖಲೆ ಕೊಡಪ್ಪ, ಫೋಟೋ ಕೊಡು
ಸನ್ಮಾನ್ಯ ಸಭಾಧ್ಯಕ್ಷರೇ,
ಈಗ ಉತ್ತರ ಬಂದ್ಮೇಲೆ ನೀವು ಮಾತಾಡಿ.
ಅಂದ್ರೆ ಮುಗಿದೋಗಿತ್ತಲ್ಲೇ ಕೇಸು.
ಮಾನ್ಯ ಅಶೋಕ್ ಅವರೇ, ಉತ್ತರ ಬಂದ್ಮೇಲೆ ಮಾತಾಡಿ.
ಸನ್ಮಾನ್ಯ ಸಭಾಧ್ಯಕ್ಷ.